ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಈ ಥರದ್ದು ಪ್ಲಾಸ್ಟಿಕ್ದು ಬಾಕ್ಸ್ ಎಲ್ಲ ಸಿಗುತ್ತೆ ನೋಡಿ, ಏನಾದರೂ ಹೋಟೆಲ್ಗಳೆಲ್ಲ ಸಿಗೋದು, ಎಲ್ಲೂ ಸಿಗಲ್ಲ ಈ ಥರದ್ದೆಲ್ಲ. ಪಲಾವು ಅಥವಾ ಏನಾದರೂ ಒಂದು ತಂದಾಗ ಈ ಥರ ಪ್ಲಾಸ್ಟಿಕ್ ಬಾಕ್ಸ್ಗಳೆಲ್ಲ ಸಿಗುತ್ತೆ ನೋಡಿ, ಈ ಥರದ್ದು ಸಿಗುತ್ತೆ. ಇದು ಬಂದು ಚಿಕ್ಕದು, ಇದು ಬಂದು ದೊಡ್ಡದು. ಈ ಥರದ್ನೆಲ್ಲ ಅಂದರೆ ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಅಂತ ಏನಿದೆ ಈ ಥರದ್ದೆಲ್ಲ ಏನಕ್ಕೆಲ್ಲ ಯೂಸ್ ಆಗುತ್ತೆ ಅಂದರೆ, ಈ ಥರದ್ದು ಇದು ಸ್ವಲ್ಪ ದೊಡ್ಡದಿದೆ, ನೋಡ್ತಾ ಇರ್ಬೋದು, ಸೈಜ್ ಬಂದು ದೊಡ್ಡ ಸೈಜ್ ಇದೆ. ಇದನ್ನು ನಾನು ಹೆಚ್ಚಾಗಿ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ, ದೇವ್ರ ಮನೇಲಿ ಹೂವುಗಳೆಲ್ಲ ಇರುತ್ತಲ್ಲ, ಆ ಹೂವನ್ನೆಲ್ಲ ಹೂವು ಮತ್ತು ಈಗ ಏನಾದರೂ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ಅದು ಪೇಪರ್ಸ್ ಇರ್ಬೋದು, ಮತ್ತು ಡೈಲಿ ಪೂಜೆ ಮಾಡುವಾಗ ಮ್ಯಾಚ್ ಬಾಕ್ಸ್ ಕಡ್ಡಿಗಳು, ಮತ್ತು ಏನಾದ್ರು ಇರುತ್ತಲ್ಲ ದೇವ್ರ ಮನೇಲಿ ಏನೇ ಆಗಿರ್ಬೋದು, ಅದನ್ನೆಲ್ಲ ಏನು ಮಾಡ್ತೀನಿ, ಈ ಥರದ್ದು ಒಂದು ಬಾಕ್ಸಲ್ಲಿ ಹಾಕ್ತೀನಿ. ಡಸ್ಟ್ಬಿನ್ ಥರ ಯೂಸ್ ಮಾಡ್ತೀನಿ ಇದನ್ನು. ಇದಕ್ಕೆ ಒಂದು ಕವರ್ ಹಾಕ್ಬಿಟ್ಟು ತೋರಿಸ್ತೀನಿ ನಾನು. ಈ ರೀತಿಯಾಗಿ ಒಂದು ಕವರ್ ತೊಗೊಳ್ಳಿ, ಅದನ್ನು ನೀಟಾಗಿ ಡಬ್ಬಕ್ಕೆ ಹಾಕ್ಕೊಳ್ಳಿ. ಅವಾಗ ಈಸಿ ಆಗುತ್ತೆ ನೋಡಿ, ಈಸಿ ಆಗುತ್ತೆ. ಇವಾಗ ಹೂವು, ಕಸ, ದೇವ್ರ ಮನೆ ಕಸ ಏನೇ ಆಗಿರ್ಬೋದು ಅದನ್ನೆಲ್ಲ ತೆಗೆದ್ಬಿಟ್ಟು ಇದರಲ್ಲಿ ಹಾಕ್ಬೋದು. ಮತ್ತು ಈಸಿಯಾಗಿ ಇದನ್ನು ಅಂದರೆ ನಾನು ವಾರದಲ್ಲಿ 2 ದಿನ ಇದನ್ನು ಅಂದರೆ ದೇವ್ರ ಮನೆ ಹೂವು ಕಸ ಏನಿರುತ್ತೆ ಅದನ್ನು ತೆಗೆದುಬಿಡ್ತೀನಿ. ಈ ಥರ ಕವರು ಈ ರೀತಿ ಆರಾಮಾಗಿ ತೆಗೆದ್ಬಿಟ್ಟು ಕೊಟ್ಬಿಡ್ಬೋದು ನೋಡಿ, ಈಸಿ ಆಗುತ್ತೆ. ಈ ಥರ ಈಸಿ ಆಗುತ್ತೆ ಮತ್ತು ಇದು ನೀಟಾಗೂ ಇರುತ್ತೆ. ಆ ರೀತಿ ಮಾಡ್ಕೋಬೋದು. ಹಾಗೆ ಇನ್ನೂ ಬೇರೆ ಬೇರೆದಕ್ಕೆಲ್ಲ ಗಿಡಗಳು ಏನಾದರೂ ಆಲೋವೆರಾ ಎಲ್ಲ ಈ ಥರ ದೊಡ್ಡ ಬಾಕ್ಸಲ್ಲಿ ಕೂಡ ಆರಾಮಾಗಿ ಹಾಕೋಬೋದು ನೀವು, ಚೆನ್ನಾಗಿ ಬರುತ್ತೆ. ಆಲೋವೆರಾ ಎಲ್ಲ ಏನಿಲ್ಲ, ಆರಾಮಾಗಿ ಈ ಥರ ಬಾಕ್ಸ್ಗಳಲ್ಲಿ ಬರುತ್ತೆ. ಮತ್ತು ಏನಾದರೂ ಇಟ್ಕೋಬೋದು ಇದರಲ್ಲಿ, ಆ ಥರನೂ ಇದೆ. ನಾನು ಹೆಚ್ಚಾಗಿ ದೇವ್ರ ಮನೆಗೆ ಅಂತೇಳಿ ಈ ರೀತಿಯಾಗಿ ಯೂಸ್ ಮಾಡ್ಕೋತೀನಿ. ನಿಮ್ಗೆ ಇಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ, ನನಗಿಷ್ಟ ಆಗಿದೆ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ವಾರದಲ್ಲಿ 2 ದಿನ ಚೇಂಜ್ ಮಾಡಿದ್ರೆ ಆಯಿತು. ಇಲ್ಲ ನೀವು ದಿನ ಚೇಂಜ್ ಮಾಡ್ತೀನಿ ಅಂದ್ರೂ ಚೇಂಜ್ ಮಾಡ್ಬೋದು. ನನಗೆ ವಾರದಲ್ಲಿ 2 ದಿನ ಚೇಂಜ್ ಮಾಡಿ ಬೇರೆ ಕವರ್ನ ಹಾಕ್ಕೊಳ್ತೀನಿ. ಆವಾಗ ಬಾಕ್ಸ್ ಎಲ್ಲ ನೀಟಾಗಿರುತ್ತೆ, ಒಳಗಡೆ ಏನೂ ಗಲೀಜಾಗಿರಲ್ಲ, ಆ ಥರ ಇರುತ್ತೆ. ನೆಕ್ಸ್ಟು ದೊಡ್ಡ ಬಾಕ್ಸ್ ಆದರೆ ಆ ರೀತಿ ಮಾಡ್ಕೋಬೋದು. ಇದು ಬಂದು ಚಿಕ್ಕ ಬಾಕ್ಸು, ನೀವು ನೋಡ್ತಾ ಇರ್ಬೋದು ಚಿಕ್ಕದಿದೆ ಇದು. ಇದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂದರೆ, ಇದನ್ನು ಕಿಚನಲ್ಲಿ ಯೂಸ್ ಮಾಡ್ಕೋಬೋದು. ಕಿಚನಲ್ಲಿ ಈಗ ನಾವು ಸಿಂಕಲ್ಲಿ ಏನಾದರೂ ಹಾಕ್ತಾ ಇರ್ತೀವಿ, ಅಂದರೆ ಊಟ ಮಾಡಿದ ಮೇಲೆ ಬೆಳ್ಳುಳ್ಳಿ ಸಿಪ್ಪೆ ಇರ್ಬೋದು, ಈರುಳ್ಳಿ ಸಿಪ್ಪೆ ಇರ್ಬೋದು, ಅಥವಾ ಕರಿಬೇವು, ಮೆಣಸಿನ್ಕಾಯಿ ಏನಾದರೂ ವಸ್ತುಗಳನ್ನ ಹಾಕ್ತಾ ಇರ್ತೀವಿ, ಅಂದರೆ ಕಸ ವೇಸ್ಟ್, ಅದನ್ನೆಲ್ಲ ತೊಗೊಂಡೋಗಿ ಏನು ಮಾಡ್ತೀವಿ, ಡೈರೆಕ್ಟಾಗಿ ಸಿಂಕ್ ಒಳಗಡೆ ಹಾಕ್ಬಿಡ್ತೀವಿ. ಈಗ ಊಟ ಮಾಡಿದ ತಕ್ಷಣ ಅದರಲ್ಲಿ ಸೈಡಲ್ಲಿ ಕರಿಬೇವು, ಮೆಣಸಿನ್ಕಾಯಿ ಎಲ್ಲ ಸೈಡಿಗೆ ತಳ್ಳಿಬಿಟ್ಟಿರ್ತೀವಿ. ಅಂತಂದೆಲ್ಲ ಏನು ಮಾಡ್ತೀವಿ ನಾವು, ಡೈರೆಕ್ಟಾಗಿ ಸಿಂಕ್ ಒಳಗಡೆ ತಟ್ಟೆನ ಹಾಕ್ಬಿಟ್ಟಿರ್ತೀವಿ. ಆ ಥರ ಟೈಮಲ್ಲಿ ಇದನ್ನು ಒಂದು ಡಸ್ಟ್ಬಿನ್ ಥರ ಸಿಂಕ್ ಹತ್ರ ಇಟ್ಟಿದ್ರೆ ಕರಿಬೇವು, ಮೆಣಸಿನ್ಕಾಯಿ ಏನಿದೆ ಅಲ್ಲಿ ಅದನ್ನು ತೆಗೆದು ಡೈರೆಕ್ಟಾಗಿ ಇದಕ್ಕೆ ಹಾಕ್ಬಿಡ್ಬೋದು. ಆ ಥರನೂ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಇನ್ನೂ ಸಣ್ಣ ಸಣ್ಣದು ಹೋಲ್ ಥರ ಮಾಡಿಬಿಟ್ಟು ಇಲ್ಲಿ ಇದನ್ನು ಏನು ಮಾಡ್ಬೋದು ಅಂದರೆ, ಕಸನ ಹಾಕಿದ್ರೆ ನೀರೆಲ್ಲ ಏನಾಗುತ್ತೆ, ಕೆಳಗಡೆ ಹೊಟ್ಟೋಗುತ್ತೆ. ಕಸ ಏನಿರುತ್ತೆ ಇದರಲ್ಲೇ ಇರುತ್ತೆ. ಆವಾಗ ನೀಟಾಗಿ ಡಸ್ಟ್ಬಿನಿಗೆ ತೊಗೊಂಡೋಗಿ ಹಾಕ್ಬೋದು. ಆ ಥರ ಯೂಸ್ ಮಾಡ್ಬೋದು. ಅದು ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನೀವೇನು ಮಾಡ್ಬೋದು ಅಂದರೆ, ಬಚ್ಚಲ ಮನೆ ಅಂದರೆ ಸ್ನಾನದ ಮನೆಗೆ ಡಸ್ಟ್ಬಿನ್ ಬರುತ್ತೆ, ನೀವು ನೋಡಿರ್ಬೋದು. ಚಿಕ್ಕ ಚಿಕ್ಕ ಡಸ್ಟ್ಬಿನ್ ಇರುತ್ತೆ, ಇಷ್ಟೇ ಉದ್ದ ಇರುತ್ತೆ, ಇನ್ನು ಸ್ವಲ್ಪ ದೊಡ್ಡದಿರ್ಬೋದು. ಅಗಲ ಬಂದು ಇಷ್ಟೇ ಬರುತ್ತೆ, ಉದ್ದ ಇನ್ನೊಂದು ಸ್ವಲ್ಪ ಉದ್ದ ಇರುತ್ತೆ. ಸೇಮ್ ಡಸ್ಟ್ಬಿನ್ ಹೇಗಿರುತ್ತೆ ಹಾಗೆ ಇರುತ್ತೆ, ಆದರೆ ಪುಟಾಣಿ ಡಸ್ಟ್ಬಿನ್ ಇರುತ್ತೆ. ಅದನ್ನು ಬಾತ್ರೂಮಲ್ಲಿ ಇಟ್ಕೊಳ್ಳುವಂಥದ್ದು. ಅದ್ರ ಬದಲು ಈ ಥರದ್ದು ಒಂದು ವೇಸ್ಟ್ ಇರುತ್ತಲ್ವ, ಈ ಥರದನ್ನ ತೊಗೊಂಡೋಗಿ ಬಚ್ಚಲ ಮನೆಗೆ ಆರಾಮಾಗಿ ಇಟ್ಕೋಬೋದು. ಇದಕ್ಕೆ ನೀವು ಇದಕ್ಕಷ್ಟೇ ಒಂದು ಆರಾಮಾಗಿ ಒಂದು ಕವರ್ನ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕವರ್ನ ಹಾಕ್ಕೊಂಡ್ರೆ ಬಚ್ಚಲ ಮನೆಗೆ ಅಂದರೆ ಸ್ನಾನದ ಮನೆಗೆ ಡಸ್ಟ್ಬಿನ್ ಥರ ಯೂಸ್ ಆಗುತ್ತೆ. ನೋಡಿ, ಇದರಲ್ಲಿ ಶ್ಯಾಂಪು ಕವರ್ ಇರ್ಬೋದು, ಶ್ಯಾಂಪು ಬಾಟಲ್ ಇರ್ಬೋದು, ಅಥವಾ ಸ್ನಾನದ ಮನೇಲಿ ಏನಾದರೂ <clears throat> ಸ್ನಾನ ಮಾಡುವಾಗ ಅಥವಾ ಬಚ್ಚಲೆಲ್ಲ ತೊಳೆದಾಗ ಪೊರ್ಕೆ ಕಡ್ಡಿ ಇರುತ್ತೆ, ಬಚ್ಚಲೆಲ್ಲ ತೊಳಿತಾ ಇರ್ತೀವಿ, ಆಗ ಕಡ್ಡಿ ಪೊರ್ಕೆ ಆದರೆ ಏನಾಗುತ್ತೆ, ಅದು ಸಣ್ಣ ಸಣ್ಣ ಪೀಸ್ ಎಲ್ಲ ಕಟ್ಟಾಗ್ತಾ ಇರುತ್ತೆ. ಅದನ್ನು ತೆಗೆದು ಇದರಲ್ಲಿ ಹಾಕ್ಬೋದು. ಹಾಗೆ ಕೂದಲು, ನಾವು ಸ್ನಾನ ಮಾಡುವಾಗಂತೂ ಕೂದಲು ತುಂಬ ಉದುರುತ್ತಾ ಇರುತ್ತೆ, ಆ ಕೂದಲೆಲ್ಲ ಹೋಗಿ ಹಸಿಗಾಕೊಂಡಿರುತ್ತೆ, ಅದನ್ನೆಲ್ಲ ತೆಗೆದು ಅಲ್ಲೇ ನಾವು ಡೈರೆಕ್ಟಾಗಿ ಈ ಥರ ಒಂದು ಡಸ್ಟ್ಬಿನ್ ಇಟ್ಕೊಂಡಿದ್ರೆ ಅದರಲ್ಲಿ ಹಾಕ್ಬೋದು. ಈ ಥರದ್ದೆಲ್ಲ ಯೂಸ್ ಮಾಡ್ಕೋಬೋದು. ನೋಡಿ, ಇವೆರಡು ಡಸ್ಟ್ಬಿನ್ ಥರ ಯೂಸ್ ಮಾಡ್ಕೋಬೋದು. ಇದು ದೇವ್ರ ಮನೆಗೆ ಯೂಸ್ ಮಾಡ್ಕೋಬೋದು. ಇದನ್ನು ಕಿಚನು ಸಿಂಕ್ ಹತ್ರ ಅಥವಾ ಅಂದರೆ ಕಿಚನ್ ಸಿಂಕ್ ಹತ್ರ ಅಥವಾ ಬಾತ್ರೂಮ್ ಅಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ನಿಮಗೆ ಇಷ್ಟ ಆಗ್ಬೋದೇನೋ ಗೊತ್ತಿಲ್ಲ, ನನಗೆ ಗೊತ್ತಿರೋದನ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಯಾವ ಥರ ಇನ್ನೂ ಬೇರೆ ಬೇರೆ ಥರದ್ದೆಲ್ಲ ಯೂಸ್ ಮಾಡ್ಕೋಬೋದು. ನನಗೆ ಗೊತ್ತಾದಾಗ ಹಾಗೆ ಶಾರ್ಟ್ ಶಾರ್ಟ್ ಚಿಕ್ಕ ಚಿಕ್ಕ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೆ ಏನಿಸ್ತು ತಿಳಿಸಿ. ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.